ಎಲ್ಲ ದೊಡ್ಡ ಮಂದಿಗೆ ಈ ಬಡವನ ದುಂಡ್ಯಾನ ನಮಸ್ಕಾರ. ಈಗ ಒಂದ ಜಿಗ್ಜಾಗ್ ಸಾಂಗ್ ಹಾಡ್ತೀನಿ, ಕೇಳ್ರಿ. ಆ ವರ್ಷ ಹಿಂಗಾತ, ಈ ವರ್ಷ ಹಿಂಗಾತ, ಕಬ್ಬಿನ ಪಡದಾಗ ಕೆಲಸ ಆತ, ಕಬ್ಬಿನ ಪಡದಾಗ ಕೆಲಸ ಆತ, ಕಬ್ಬಿನ ಪಡದಾಗ ಕೆಲಸ ಆತ. ಕೆಲಸ ಅಂದ್ರ ಆ ಕೆಲಸ ಅಲ್ರಿ. ಅಲ್ಲಿ ಆ ಒಬ್ಬ ಆ ಸುಳಿ ಮಗ ಕೆಲಸ ಮಾಡಾಕ್ತಾನ್ರಿ, ಅಲ್ಲಿ ಹೋಗ್ಬರ್ರಿ. ನಮಸ್ಕಾರ ರೀ. ನಮಸ್ಕಾರ ರೀ.
ಹೋ, ನಿನ್ನ ಕಾಲಕ್ಕೆ ಏನ್ ನಿಂದು? ಏನು ಏನ್ ಹೇಳ್ಬೇಕು ಹೇಳು.
ಏನೂ ಇಲ್ಲ, ಏನೂ ಇಲ್ಲ.
ಕೂತ್ ಕರಿತಿ ಬಿಡು, ನಾ ಯಾಕೆ ಸುಮ್ಮ ಕರ್ದೆ ನಾನು?
ಸರಿ, ಯಾಕೆ ಮಾಡ್ತಾನೆ ಆಫ್ ಮಗ? ಬಡವ್ರ ಬಿತ್ತಾನ ಆಫ್ ಬಡ್ದ ಬಿಡ್ತಾನಪ್ಪ. ಹ್ಞೂ. ABCD ಬರ್ತಾವನ?
ಎಲ್ಲ ಬರ್ತಾವನ, ಜಂಪನ ಆಡ ಬರ್ತಾವನ.
ಎಲ್ಲ ಬರ್ತಾವ. ಶಾಲಿಗೆ ಹೋಗ್ಯನ?
ಏನ್ ತಿನ್ನಿಕಾಯಿ? ಏನ್ ತಿನ್ನಿಕಾಯಿ?
ಚೋಟ್ ಮೆಣಸಿನಕಾಯಿ ಇಲ್ಲ, ನನಗ ಸಾಲಿ ಕಲಸ್ತೀನಿ ಅಂತಾನೆ ಅವ. ಎಟ್ರ ಚೋಟಿ ಚೋಟ್ ಗಿಟ್ಟ ಮೆಣಸಿನಕಾಯಿ ಇರ್ತಾರ ಅವ್ರು, ಭಾಳ ಬ್ರೇಕ್ ಇರ್ತಾರ ಅವ್ರು. ಅಲ್ಲಿ ಯಾರ ಚೋಟೆ ಕುಂತಾನ, ಅವ್ನು ಮಾತಾಡ್ಸಿ.